ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಜಾನ್ಸಿ ಮತ್ತು ರಾಘು ಮದುವೆ ನಡದೆ ಹೋಯ್ತಾ, ಸುಮಿತ್ರಾ ಅವರ ಎಂಟ್ರಿ ಆಯಿತಾ, ಕತೆಗೆ ಅಂತಿಮ ಒಂದು ಕ್ಲೈಮ್ಯಾಕ್ಸ್ ಸಿಗ್ತದೆ. ಹಾಗಿದ್ರೆ ಹೇಗಿರುತ್ತೆ ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತುಳಸಿ ಮತ್ತು ಪ್ರಣವ್ ಇಬ್ಬರು ಕೂಡ ರೌಡಿಗಳ ದೇವಸ್ಥಾನಕ್ಕೆ ಬಿಟ್ಟಿದ್ದಾರೆ. Because Raghu ಮತ್ತು ಜಾನ್ಸಿ ಬರ್ತಿದ್ದಾಗೆ ರಾಘುವನ್ನು ಕಿಡ್ನಾಪ್ ಮಾಡಬೇಕು ಅಂತ. ಆದರೆ ರಾಘುಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ಈ ರೀತಿ ಸಂಚು ಬರ್ ಮಾಡಬಹುದು ಅಂತ. ಅದೇ ಕಾರಣಕ್ಕೆ ಡೂಪ್ಲಿಕೇಟ್ ಪೊಲೀಸ್ ಅವರನ್ನು ಅಲ್ಲಿಗೆ ಕಳಿಸಿದ ರೌಡಿಗಳು ಹಿಂಬದಿಯಲ್ಲಿ ಹೋಗಿ ನಿಂತ್ಕೊಳ್ಳೋ ರೀತಿ
ಮಾಡ್ತಾನೆ. ನಂತರ ಇಲ್ಲಿ ರಾಘು ಮತ್ತು ಜಾನ್ಸಿ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇದರ ನಡುವೆ ತುಳಸಿ ಮತ್ತು ಪ್ರಣವ್ ಕೂಡ ಬರ್ತಾರೆ. ರೌಡಿಗಳಿಗೆ ಕಾಲ್ ಮಾಡಿದಾಗ ಮೇಡಮ್ ನೀವೇ ಕಳ್ಸೋದಂತ ಕಾನ್ಸ್ಟೇಬಲ್ನ ಮಾತು ಕೇಳ್ಕೊಂಡು ನಾವು ಹಿಂದೆ ನಿಂತಿದ್ದೇವೆ ಅಂದಾಗ ನಾನು ಯಾರೂ ಕಳಿಸಿಲ್ಲ, ನಾನು ಯಾರನ್ನು ಕೂಡ ಮೊದಲು ಬಂದು ಮುಂದೆ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಈ ಕಡೆ ತುಳಸಿ ಮತ್ತು ಪ್ರಣವ್ಗೆ ಗೊತ್ತಾ ಇಲ್ಲ ರಾಘು ಮತ್ತು ಜಾನ್ಸಿ ಆಲ್ರೆಡಿ ದೇವಸ್ಥಾನಕ್ಕೆ ಬಂದಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ತುಳಸಿ ಅವರು ತಲೆ ಕೆಡಿಸ್ಕೊತಿದ್ದಾರೆ. ಈ ಕಡೆ ಅಪ್ಪ ಏನಾದರೂ ನಮಗೆ ಉಲ್ಟಾ ಹೊಡೆದ್ರೆ ಏನು ಮಾಡೋದು, ಸುಮಿತ್ರಾನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ. ಇಲ್ದಿರೋ ಸುಮಿತ್ರಾನ ಎಲ್ಲಿಂದ ಕರ್ಕೊಂಡು ಬರೋದು ಅಂತ ತಲೆ ಕೆಡಿಸ್ಕೊಂಡು ನಿಂತ್ಕೊಂಡಿರ್ತಾರೆ. ಇದೇ ಟೈಮಲ್ಲಿ ಸಂಪತ್ ಕುಮಾರ್ ಅವರು ದೇವ್ರ ಹತ್ರ ನನ್ನ ಸೊಸೆನ ನನ್ನ ಕಣ್ಮುಂದೆ ಬರೋ ಹಾಗೆ ಮಾಡು ಭಗವಂತ ಅಂತ ಹೇಳ್ತಿದ್ದಾಗನೇ ಸುಮಿತ್ರಾ ಅವರು ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಇಬ್ಬರು ಅಲ್ಲೇ ಇದ್ದಾರೆ, ಬಟ್ ಇಬ್ಬರನ್ನ ಇಬ್ಬರು ಕೂಡ ನೋಡಿಲ್ಲ. ಇಲ್ಲಿ ಹಿಂಬದಿಯಲ್ಲಿ ಸಂಪತ್ ಕುಮಾರ್ ಇದ್ರೆ ಮುಂಬದಿಯಲ್ಲಿ ಸುಮಿತ್ರಾ ಅವರು ದೇವರಿಗೆ ಪ್ರದಕ್ಷಿಣೆ ಹಾಕ್ತಿದ್ದಾರೆ. ಕೊನೆಗೂ ಮಾವ ಸೊಸೆ ಎದುರು ಬದ್ರ ಆಗುವ ಸಮಯ ಬಂದೇ ಬಿಟ್ಟಿದೆ. ತದನಂತರ ಇಲ್ಲಿ ತುಳಸಿ ಮತ್ತು ಪ್ರಣವ್ ಇಬ್ಬರು ಕೂಡ ಮಾತಾಡೋ ಸಮಯದಲ್ಲಿ ಅಲ್ಲಿಗೆ ಪುರೋಹಿತರು ಬರ್ತಾರೆ. ಏನ್ರಮ್ಮ ಇದು, ಎಲ್ಲಿ ನಿಂತ್ಕೊಂಡಿದ್ರಲ್ಲ, ಮಹಾಮಂಗಳಾರತಿ ಆಗಿದೆ, ಅಲ್ಲಿ ಪ್ರಸಾದವನ್ನು ಕೊಡ್ತಿದ್ದಾರೆ, ಹೋಗಿ ಪ್ರಸಾದ ತಗೋಬೇಕಲ್ವಾ ಅಂದಾಗ ಅಯ್ಯೋ ನಾವೇನು ಪ್ರಸಾದಕ್ಕೋಸ್ಕರ ಬಂದಿಲ್ಲ ಕಣ್ರೆ, ಹೋಗ್ರಿ ಇಲ್ಲಿಂದ ಅಂತ ಪ್ರಣವ್ ಮಾತನಾಡ್ತಿದ್ದಾರೆ. ಏನಪ್ಪ ಪ್ರಸಾದಕ್ಕೋಸ್ಕರ ಎಷ್ಟೋ ಜನ ಕ್ಯೂ ನಿಂತ್ಕೋತಾರೆ, ಅಂಥದ್ರಲ್ಲಿ ನೀವು ಹೋಗಿ ತಗೊಳ್ಳಿ ಅಂದರೆ ಈ ರೀತಿ ಮಾತಾಡ್ತಿರಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಏನಿದು ಪ್ರಣವ್ ಇಷ್ಟೊಂದೆಲ್ಲ ಸೆಟ್ ಮಾಡ್ಕೊಳ್ಳೋದಾ, ತಾಳ್ಮೆಯಿಂದ ಇರು, ಸುಮ್ಮನೆ ನಡಿ ಪ್ರಸಾದ ತಗೊಳ್ಳೋಣ ಅಂತ ಹೇಳಿ ಪ್ರಸಾದಕ್ಕೆ ಹೋಗಿ ನಿಂತ್ಕೋತಾರೆ ತುಳಸಿ ಅವರು. ತದನಂತರ ಸುಮಿತ್ರಾ ಅವರು ಕೂಡ ಅದೇ ಪ್ರಸಾದದ ಹತ್ರ ನಿಂತಿದ್ದಾರೆ, ಸಂಪತ್ ಕುಮಾರ್ ಕೂಡ ಅದೇ ಪ್ರಸಾದ ಬಳಿ ನಿಂತಿದ್ದಾರೆ. ಈ ಕಡೆ ಸಂಪತ್ ಕುಮಾರ್ ಅವ್ರಿಗೆ ತುಂಬ ಹೊತ್ತು
ನಿಲ್ಲೋ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೆ ಸಂಪತ್ ಕುಮಾರ್ ಅವರು ಅಲ್ಲಿ ಹೋಗಿ ಕುಳಿತುಕೋತಾರೆ. ಕುಳಿತುಕೊಂಡಿದ್ದಾಗಲೇ ಅಲ್ಲಿ ಸುಮಿತ್ರಾನ ನೋಡೇ ಬಿಡ್ತಾರೆ. ಅಯ್ಯೋ ನನ್ನ ಸೊಸೆ ಸುಮಿತ್ರಾ ಇಲ್ಲೇ ಇದ್ದಾಳೆ, ಆ ದೇವರು ಕೊನೆಗೂ ಕೂಡ ನನ್ನ ಕೋರಿಕೆನ ಈಡೇರಿಸ್ಬಿಟ್ನ, ಇಷ್ಟು ಬೇಗ ನನ್ನ ಸೊಸೆನ ನನ್ನ ಕಣ್ಮುಂದೆ ತಂದ್ಬಿಟ್ನ ಅಂತ ತುಂಬ ಖುಷಿ ಪಡ್ತಾರೆ. ಬಟ್ ಹಿಂದೆಗಡೆನೆ ತುಳಸಿ ಪ್ರಣವ್ ನಿಂತ್ಕೊಂಡಿರ್ತಾರೆ. ಅದನ್ನು ನಾನು ನೋಡಿದೆ, ಹೋ ನನ್ನ ಕಂಡೀಷನ್ ಹಾಕಿದನಲ್ವ, ಅದೇ ಕಾರಣಕ್ಕೆ ನನ್ನ ಸೊಸೆನ ಕರ್ಕೊಂಡು ಬಂದು ಅವರು ಹಿಂದೆ ನಿಂತಿದ್ದಾರೆ, ಹಾಗಿದ್ರೆ ತುಳಸಿ ಮತ್ತು ಪ್ರಣವ್ ನಾನು ಹೇಳ್ದಾಗೆ ಸುಮಿತ್ರಾನ ಕರ್ಕೊಂಡು ಬಂದ್ಬಿಟ್ರ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಎದ್ದು ಹೋಗಿ ತನ್ನ ಸೊಸೆಯನ್ನು ಮಾತಾಡಬೇಕು. ಅಷ್ಟರಲ್ಲಿ ಅವರ ಕಣ್ಣಿಗೆ ಹಾಕಿದಂಥ ಗ್ಲಾಸ್ ಹಾಗೆ ಬಿದ್ದೋಗುತ್ತಾ. ಇದರ ನಡುವೆ ತುಳಸಿ ಮತ್ತು ಪ್ರಣವ್ ಏನಪ್ಪ ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಮತ್ತೆ ಅಲ್ಲಿಂದ ಹೊರಟೋಗ್ತಾರೆ. ಅದೇ ಟೈಮ್ಗೆ ಸುಮಿತ್ರಾ ಅವ್ರು ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ. ಸಂಪತ್ ಕುಮಾರ್ ಅವರು ಗ್ಲಾಸ್ ಹಾಕೊಂಡು ನೋಡ್ತಾರೆ. ನೋಡಿದ್ರೆ ಅಲ್ಲಿ ಯಾರೂ ಕೂಡ ಕಾಣಿಸ್ತಿಲ್ಲ. ಏನಪ್ಪ ಆಯಿತು, ಈಗ ತಾನೇ ಇಲ್ಲೇ ಇದ್ರು, ಈಗ ಆಲ್ರೆಡಿ ಕಾಣಿಸ್ತಿಲ್ವಲ್ಲ, ಏನಿದು? ಹೋ ನಾನು ಕರ್ಕೊಂಡು ಬರಬೇಕು ಅಂತ ಹೇಳಿದೆ ಅಲ್ವಾ, ಅದೇ ಕಾರಣಕ್ಕೋಸ್ಕರ ಕರ್ಕೊಂಡು ಬಂದು ನನಗೆ ತೋರಿಸಿ ಈಗ ಕರ್ಕೊಂಡು ಹೋಗ್ಬಿಟ್ರ ಪಾಪಿಗಳು ಅಂತ ಅನ್ಕೋತಾರ. ತದನಂತರ ಇಲ್ಲಿ ತುಳಸಿ ಮತ್ತು ಪ್ರಣವ್ ಇಬ್ಬರು ಕೂಡ
ಯೋಚನೆ ಮಾಡಿ ಮಾತನಾಡ್ತಾ ಯೋಚನೆ ಮಾಡ್ತಿದ್ದಾರೆ, ಏನಿದು, ಏನು ಮಾಡೋದು ನಾವೀಗ, ಇಲ್ಲಿ ಸುಮಿತ್ರಾ ಕೂಡ ಇಲ್ಲ, ಅಪ್ಪನ ನಮ್ಮ ಕಪಿ ಮುಷ್ಟಿಗೆ ತಗೋಬೇಕಾಗಿದೆ, ಹೇಗಾದರೂ ಮಾಡಿ ನಮ್ಮ ಪ್ಲ್ಯಾನನ್ನು ಸಕ್ಸಸ್ಫುಲ್ಲಾಗಿ ಮಾಡಬೇಕಾಗಿದೆ ನಾವು ಅಂತ ಮಾತನಾಡ್ಕೋತಿರ್ತಾರೆ. ಅಷ್ಟರಲ್ಲಿ ಸಂಪತ್ ಕುಮಾರ್ ಅವರು ಬರ್ತಾರೆ. ಏನು ತುಳಸಿ, ನೀನು ಏನು ಮಾಡೋಕೆ ಹೊರಡ್ತಿದ್ಯಾ ಅಂತ ಹೇಳ್ತಿದ್ದಾಗನೇ ತುಳಸಿ ಮತ್ತು ಪ್ರಣವ ಏನು ಮಾತಾಡ್ತಿದ್ರಾ ಅಪ್ಪ ನೀವು ಅಂತ ಕೇಳ್ತಿದ್ದಾರೆ. ಏನು ಮಾತಾಡ್ತಿದ್ದೀನಿ ಅಂದರೆ ಜಾನ್ಸಿ ಅಂತ ಹೇಳ್ತಾರೆ. ಅಯ್ಯೋ ಜಾನ್ಸಿ ಮತ್ತು ರಾಘು ಇನ್ನೂ ಬಂದಿಲ್ಲ ಅಪ್ಪ, ಅವ್ರು ಬಂದ್ಬಿಡ್ತಾರೆ ಅಂತ ತುಳಸಿ ಹೇಳಿದಾಗ ಯಾರು ಹೇಳಿದ್ದು ಜಾನ್ಸಿ ಮತ್ತು ರಾಘು ಇನ್ನೂ ಬಂದಿಲ್ಲ ಅಂತ? ಅವರು ಆಲ್ರೆಡಿ ಒಳಗಡೆ ದೇವಸ್ಥಾನದಲ್ಲಿ ಗುಡಿಯಲ್ಲಿದ್ದಾರೆ, ಇನ್ನೂ ಕೂಡ ಬಂದಿಲ್ಲ ಅಂತ ಹೇಳ್ತಿದ್ಯಲ್ಲ ಅಂತ ಸಂಪತ್ ಕುಮಾರ್ ಹೇಳಿದ ತಕ್ಷಣ ಅಚ್ಚರಿ ಆಗ್ಬಿಡುತ್ತೆ ತುಳಸಿ ಅವ್ರಿಗೆ. ಏನಿದು ಆಲ್ರೆಡಿ ಒಳಗಡೆ ಇದ್ದಾರಾ? ನಾನು ನೋಡಿದ್ರೆ ರೌಡಿಗಳನ್ನ ಬಿಟ್ಟಿದ್ದೇನೆ ರಾಘುನ ಅಟ್ಯಾಕ್ ಮಾಡಿಸೋದಕ್ಕೆ, ಈ ಅಪ್ಪ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ ಅಂತ ಅನ್ಕೊಂಡಿದ್ದೆ. ಒಂದು ನಿಮಿಷ ಬರ್ತೀನಿ ರೀ ಅಪ್ಪ ಅಂತ ಹೇಳಿ ರೌಡಿಗಳಿಗೆ ಕಾಲ್ ಮಾಡ್ತಾರೆ. ನೋಡಿ ರಾಘು ಮತ್ತು ಜಾನ್ಸಿ ಆಲ್ರೆಡಿ ದೇವಸ್ಥಾನಕ್ಕೆ ಬಂದಿದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ, ಮೊದಲು ಬಂದು ಅವನ ಮೇಲೆ ಅಟ್ಯಾಕ್ ಮಾಡಿ ಅಲ್ಲಿಂದ ಕರ್ಕೊಂಡು ಹೋಗಿ ಅಂತ ಹೇಳಿ ತುಳಸಿ ಅವರು ಮತ್ತೆ ಅಪ್ಪನ ಹತ್ರ ಬರ್ತಾರೆ. ತದನಂತರ ಇಲ್ಲಿ ಏನು ಮಾಡೋಕೆ ಹೊರಟಿದ್ದೆ ನೀನು, ತಪ್ಪು ಹೆಜ್ಜೆ ಇಡ್ತಾ ಇದೆಯಾ ನೀನು, ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ ಇದು, ರಾಘು ಮೇಲೆ ಅಟ್ಯಾಕ್ ಮಾಡಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ಯಾ ನೀನು ಅಂತ ಸಂಪತ್ ಕುಮಾರ್ ಅವರು ಪ್ರಶ್ನೆ ಮಾಡಿದಾಗ ಇನ್ನೇನು ಮಾಡ್ದಪ್ಪ, ನಾನು ಮಾಡ್ತಿರೋದು ತಪ್ಪು ಹಾದಿನೇ ಇರ್ಬೋದು, ಬಟ್ ಆಯ್ಕೆ ಕರೆಕ್ಟ್ ಆಗಿದೆ ಅನ್ನೋದು ನನಗೆ ಸರಿಯಾಗಿ ಗೊತ್ತದೆ ಅಲ್ವಾ ಅಂತ ತುಳಸಿ ಅವರು ಹೇಳ್ತಾರೆ. ಆದರೂ ಕೂಡ ಯಾಕೆ ನೀನು ನನ್ನ ಕಣ್ಮುಂದೆ ತಂದು ನನ್ನ ಸೊಸೆನ ಕರ್ಕೊಂಡು ಹೋಗ್ಬಿಟ್ಟ, ನನಗೆ ಗೊತ್ತದ ನೀನು ಎಂಥ ಪಾಪಿ ಅಂತ, ನೀನು ಎಂಥ ಪಾಪಿ ಅಂತ ಗೊತ್ತಿದ್ದು ಕೂಡ ನಾನು ನನ್ನ ಸೊಸೆನ ಕಾಪಾಡ್ಕೊಳ್ದೇ ಇರ್ತೀನ, ಖಂಡಿತವಾಗ್ಲೂ ನನ್ನ ಸೊಸೆನ ಕಾಪಾಡ್ಕೋತೀನಿ, ನನ್ನ ಸೊಸೆನ ಮುಂದೆ ಬಿಟ್ಟು ನೀವು ಹಿಂದೆ ನಿಂತ್ಕೊಂಡಿದ್ರಿ ಅಲ್ವಾ ಅಂತೆಲ್ಲ ಹೇಳಿದಾಗ ಏನು ಮಾತಾಡ್ತಿದ್ರಪ್ಪ ನೀವು, ಸುಮಿತ್ರಾನ ಮುಂದೆ ಬಿಟ್ಟು ಹಿಂದೆ ನಿಂತ್ಕೊಂಡಿದ್ವಿ ಅಂತ ಹೇಳಿದ್ರ ಅಂದಾಗ ಹೌದು ನಾನೇ ನನ್ನ ಕಣ್ಣಾರೆ ನೋಡ್ಲಿಲ್ವಾ ಅಂತ ಹೇಳಿದಾಗ ಹಾಗಿದ್ರೆ ಸುಮಿತ್ರಾ ದೇವಸ್ಥಾನಕ್ಕೆ ಬಂದಿದ್ದಾಳ, ಎಲ್ಲಿರ್ಬಹುದು ಅಂತ ಅನ್ಕೊಂಡಿದ್ದೆ, ಎಲ್ಲಿ ನೋಡಿದ್ರೆ ನೀವು ಅಂತ ತುಳಸಿ ಅವರು ಪ್ರಶ್ನೆ ಮಾಡ್ತಾರೆ. ಅದೇ ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ವಿನಿಯೋಗ ಆಗ್ತಿತ್ತಲ್ಲ ಅದೇ ಜಾಗದಲ್ಲಿ ನಾನು ನೋಡಿದೆ, ನೀವು ಹಿಂದೆನೇ ನಿಂತಿದ್ರಲ್ಲ ಅಂತ ಸಂಪತ್ ಕುಮಾರ್ ಅವರು ಹೇಳಿದ ತಕ್ಷಣ ಹೌದಪ್ಪ ಹೌದು, ಈಗಲಾದರೂ ಎಚ್ಚೆತ್ಕೊಂಡು ನಾನು ಹೇಳಿದಾಗೆ ಕೇಳು, ಇಲ್ಲ ಅಂದರೆ ನಿನ್ನ ಸೊಸೆ ಕತೆನೇ ಮುಗಿಸ್ಬೇಕಾಗತ್ತೆ ಅಂತ ಹೇಳಿ ತುಳಸಿ ಅವರು ಎಚ್ಚರಿಸ್ತಾರೆ. ನಂತರ ಪ್ರಣವ್ ಮತ್ತು ತುಳಸಿ ಈ ಕಡೆ ಬಂದಿದ್ದೆ. ಪ್ರಣವ ಸುಮಿತ್ರಾ ಇದೇ ದೇವಸ್ಥಾನದಲ್ಲಿ ಇದ್ದಾಳೆ, ಅಪ್ಪನ ಕಣ್ಣಿಗೆ ಕಾಣಿಸ್ಕೊಂಡಿದ್ದಾಳೆ, ಅಪ್ಪ ಅನ್ಕೊಂಡಿದ್ದಾರೆ ನಾವೇ ಕರ್ಕೊಂಡು ಬಂದಿದ್ದೀವಿ ಅಂತ, ಅದು ಹಾಗೆ ಇರಬೇಕು ಕೂಡ, ಆಗ ಮಾತ್ರ ಅಪ್ಪ ಹೆದರ್ಕೊಳ್ಳೋಕೆ ಸಾಧ್ಯ. ಇದೇ ದೇವಸ್ಥಾನದಲ್ಲಿ ಇರೋ ತುಳಸಿನ ಮೊದಲು ನಾವು ಕಿಡ್ನಾಪ್ ಮಾಡಿಸ್ಬೇಕು, ಎಸ್ಕೇಪ್ ಮಾಡಿಸ್ಬೇಕು ಅಂತ ಹೇಳಿದ್ದೆ. ಮಾತನಾಡ್ಕೊಂಡಿದ್ದೆ. ರೌಡಿಗಳಿಗೆ ಕಾಲ್ ಮಾಡ್ತಾರೆ, ನಾವು ಯಾರನ್ನ ಹುಡುಕ್ತಿದ್ವೋ ಸುಮಿತ್ರಾ ಇದೇ ದೇವಸ್ಥಾನದಲ್ಲಿ ಇದ್ದಾಳೆ, ನೀವು ಮೊದಲು ಅವಳನ್ನ ಎಸ್ಕೇಪ್ ಮಾಡಬೇಕು ಅಂತ ಹೇಳಿ ರೌಡಿಗಳಿಗೆ ಹೇಳ್ತಾರೆ. ಹಾಗಿದ್ರೆ ಮೇಡಮ್ ರಾಘು ಅಂದಾಗ ಒಂದು ಟೀಮ್ ರಾಘು ಮೇಲೆ ಅಟ್ಯಾಕ್ ಮಾಡಿ, ಮತ್ತೊಂದು ಟೀಮ್ ಸುಮಿತ್ರಾ ಮೇಲೆ ಅಟ್ಯಾಕ್ ಮಾಡಿ, ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು ಅಂತಾರೆ. ಈ ಪ್ರಣವ್ ರಾಘುನ ಅಟ್ಯಾಕ್ ಮಾಡ್ತಾರೆ, ಅವನಿಗೆ ಸರಿಯಾಗಿ ಎತ್ತದಕ್ಕೆ ನೀನು ಅಲ್ಲಿಗೆ ತಾಳಿ ಕಟ್ಟೋಕೆ ರೆಡಿ ಆಗ್ಬಾ, ಇವತ್ತು ನಿನ್ನ ಮದುವೆ ಝಾನ್ಸಿ ಜೊತೆ ನಡೆದೇ ನಡೆಯುತ್ತೆ ಅಂತ ತುಳಸಿ ಅವರು ಹೇಳ್ತಾರೆ. ಇತ್ತ ಕಡೆ ತರುಣ್ ಮತ್ತೆ ರಾಯ್ ಇಬ್ಬರು ಕೂಡ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಯಾಕಂದರೆ ಆ ಒಂದು ಟ್ಯಾಬ್ಲೆಟ್ನ ಕೊಡಬೇಕು ಅಂತ. ಅಷ್ಟರಲ್ಲಿ ಯಾರೋ ಗಂಟೆ ಬಾರಿಸ್ತಿರ್ತಾರೆ. ಬಾರಿಸ್ಬೇಕಿದ್ರೆ ರಾಯ್ ಮತ್ತು ತರುಣ್ ಹೋಗಿದ್ದೆ, ಈ ರೀತಿ ಗಂಟೆ ಬಾರಿಸ್ಬಾರ್ದು, ಇವತ್ತು ದೇವ್ರಿಗೆ ಮೌನ ವ್ರತ ಇದೆ, ಈ ರೀತಿ ಡಿಸ್ಟರ್ಬ್ ಮಾಡಬಾರ್ದು, ಎಲ್ರಿಗೂ ಕೂಡ ಹೇಳಿ ಈ ರೀತಿ ಗಂಟೆ ಬಾರಿಸ್ಬಾರ್ದು ಇವತ್ತು ಅಂತ ಅಂತ ಎಲ್ರಿಗೂ ಕೂಡ ಹೇಳಿ ಅಂತ ಹೇಳ್ಬಿಡ್ತಾರೆ. ಹೇಗಪ್ಪ ಮಿಕ್ತವ್ರನ್ನ ತಡೆಯೋದು, ಗಂಟೆ ಬಾರಿಸೋರ್ನ ಅನ್ಕೊಂಡಿದ್ದೆ ರಾಯ್ ಮತ್ತು ತರುಣ್ ಅಲ್ಲಿಂದ ಹೊರಡ್ತಾರೆ. ನಂತರ ಇಲ್ಲಿ ಝಾನ್ಸಿ ಮತ್ತು ರಾಘುನ ಹುಡ್ಕೊಂಡು ಬರ್ತಿದ್ರ. ಅಲ್ಲಿ ಝಾನ್ಸಿ ಯಾವುದೋ ಮಗುಗೆ ಗಂಟೆ ಹೊಡಿಬೇಕು ಅಂತ ಅನ್ನಿಸ್ತದೆ ಅಂತ ಹೊಡ್ಸೋಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಅವರಮ್ಮ ಬಂದಿದ್ದೆ, ದಯವಿಟ್ಟು ಗಂಟೆ ಹೊಡಿಸ್ಬೇಡಿ ಅಂತ ಹೇಳ್ಕೊಂಡ್ಬಿಡ್ತಾರೆ. ಪಾಪ ಮಗು ಪ್ರಯತ್ನ ಪಡ್ತಿತ್ತಲ್ವ, ಅದಕ್ಕೆ ಹೊಡ್ಸೋಕೆ ಹೋಗಿದ್ದೆ ಅಂದಾಗ ಆಲ್ರೆಡಿ ನಾನು ದೇವಸ್ಥಾನದಲ್ಲಿ ಆಮೇಲೆ ಗಂಟೆ ಹೊಡಿಸ್ತೀನಿ ಅಂತ ಹೇಳಿದ್ದೀನಿ, ಮತ್ತೆ ಹಠ ಮಾಡ್ತಿದ್ದಾನೆ. ಯಾವತ್ತೂ ಎಲ್ಲೇ ಹಠ ಮಾಡಿದ್ರು ಕೂಡ ದೇವಸ್ಥಾನದಲ್ಲಿ ಹಠ ಮಾಡಬಾರ್ದು ಅಂತ ಹೇಳಿ ಮಗುನ ಕರ್ಕೊಂಡು ಹೊರಟು ಬಿಡ್ತಾರೆ. ನಂತರ ಇಲ್ಲಿ ಸಂಪತ್ ಕುಮಾರ್ ಅವರು ಇರ್ತಾರೆ. ಅಲ್ಲಿಗೆ ರಾಘು ಮತ್ತು ಝಾನ್ಸಿ ಬರ್ತಾರೆ. ಝಾನ್ಸಿ ತಾತನನ್ನ ನೋಡ್ತಿದ್ದಾಗೆ ತಾತನನ್ನ ಹೋಗಿ ಹಗ್ ಮಾಡ್ತಿದ್ದಾಳೆ. ತನ್ನ ಮೊಮ್ಮಗಳಿಗೆ ಎಲ್ಲ ನೆನಪಾಗಿದೆ ಅನ್ನೋ ವಿಷಯ ಕೂಡ ತಾತನಿಗೆ ಗೊತ್ತಾಗ್ತದೆ. ಈ ಕಡೆ ತುಳಸಿ ಅವರು, ಏನಿದು ಝಾನ್ಸಿ, ಫಸ್ಟ್ ನಿನ್ನ ಡ್ರೆಸ್ ಚೇಂಜ್ ಯಾಕೆ ಮಾಡ್ಕೊಂಡಿದ್ಯಾ, ಈ ರೀತಿ ಸೀರೆ ಉಟ್ಕೊಂಡಿದ್ಯಲ್ಲ ಅಂದಾಗ, ಇಷ್ಟು ದಿನ ಇದ್ದಿತ್ತು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಆದರೆ ಇವಾಗಿರೋದು ರಾಘುವಿನ ಹೆಂಡತಿ ಝಾನ್ಸಿ ಅಂತ ಹೇಳಿ ಝಾನ್ಸಿ ಮಾತನಾಡ್ತಾ ಇದ್ದಾರೆ. ನಂತರ ಇಲ್ಲಿ ಝಾನ್ಸಿಗೆ ನೆನಪಿನ ಶಕ್ತಿ ವಾಪಸ್ ಬಂದಿದೆ ಅನ್ನೋದನ್ನ ನೋಡಿದ ನಿಜಕ್ಕೂ ಕೂಡ ತುಳಸಿ ಅವರು ಶಾಕ್ ಆಗ್ತಾ ಇದ್ದಾರೆ. ನಂತರ ಝಾನ್ಸಿ ಮತ್ತು ರಾಘು ಇಬ್ರಿಗೂ ಕೂಡ ತಾಳಿ ಶಾಸ್ತ್ರ ಆಗತ್ತೆ. ನಂತರ ರಾಘು ತಾಳಿ ಕಟ್ಟೋಕೆ ಅಂತ ಝಾನ್ಸಿಗೆ ಮುಂದಾಗ್ತಿದ್ದಾಗೇನ ಇಲ್ಲಿ ತಾತ ಅದನ್ನ ತಡೆದು ಬಿಡ್ತಾರೆ. ಇಲ್ಲ, ನೀನು ಮದುವೆ ಆಗಬಾರ್ದು ಇವನ್ ಜೊತೆ ಅಂತ. ಹಾಗಿದ್ರೆ ಇನ್ಯಾರ ಜೊತೆ ಮದುವೆ ಅಂತ ಹೇಳ್ತಿದ್ರ ತಾತ ನೀವು ಅಂತ ಝಾನ್ಸಿ ಕೇಳ್ತಿದ್ದಾಗೆ, ನನ್ನ ಮೊಮ್ಮಗ ಪ್ರಣವ್ ಜೊತೆ ನಿನ್ನ ಮದುವೆ ಆಗಬೇಕು, ನನಗೆ ರಾಘು ಇಷ್ಟ ಇಲ್ಲ, ಅಂತವನ ಜೊತೆ ನೀನು ಬಾಳ್ಬಾರ್ದು, ಅವನು ಸರಿ ಇಲ್ಲ, ಹಾಗೆ ಹೀಗೆ ಅಂತ ತಾತ ಹೇಳ್ಬಿಡ್ತಾರೆ. ಈ ಮಾತನ್ನ ಕೇಳಿ ನಿಜಕ್ಕೂ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಇದರ ನಡುವೆ ಸುಮಿತ್ರವರು ಕೂಡ ಅಲ್ಲಿಗೆ ಬರ್ತಿದ್ದಾರೆ. ಕೊನೆಗೂ ಕೂಡ ಅಂತಿಮ ಕ್ಲೈಮ್ಯಾಕ್ಸ್ನತ್ತ ಹೋಗ್ತಿದೆ, ಸಾಗ್ತಿದೆ ಕತೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನು ಮರಿಬೇಡಿ.